ಸೊ ತರ್ಟಿ ಡೇಸ್ ಹಿಡಿದು ಪಪ್ಪಿ. ನಿಮಗೇನಾದ್ರು ಬೇಕು ಅಂದರೆ ಇದು ಕೂಡ ಸಿಗುತ್ತೆ. ತರ್ಟಿ ಡೇಸ್ದು ಫಾರ್ಟಿ ಡೇಸು ಸಿಗುತ್ತೆ. ನೋಡಿ, ನಿಮ್ಗೆ ಯಾವ್ದು ಬೇಕಾದ್ರೂ ಅನುಕೂಲ, ನಿಮ್ಮ ಅನುಕೂಲ. ಗೈಸ್, ನೋಡ್ತಾ ಇರ್ಬೋದು, ಒಂದೊಂದು ಮರಿನ ಕೈಯಲ್ಲಿ ಹಿಡಿಯಕ್ ಆಯ್ತಾ ಇಲ್ಲ ನಾನು. ಯೂಶಲಿ ಪಪ್ಪೀಸ್ ಎಲ್ಲ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ನಾಲೆಡ್ಜ್ ಸಿಗುತ್ತೆ. ಓಕೆ ಗೈಸ್, ನೀವು ನೋಡ್ತಾ ಇರ್ಬೋದು forty days puppies full balloon ತರ ಊದ್ಕೊಂಡಿದೆ. ಕಲರ್ ಅಷ್ಟೇ ಗೈಸ್ ಸಿಡ್ದಲ್ಲಿ. Hello guys, welcome back to my YouTube channel Rockypets. ಇವತ್ತು ತುಂಬಾ ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ ಅಂತ ಎಲ್ಲ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಏನಕಂದ್ರೆ ನಿಮ್ಗಳ ಸಪೋರ್ಟ್ ಇಂದಾನೆ ನಂಗೆ ತುಂಬಾ ಖುಷಿ ಆಗ್ತಾ ಇರೋದು. ಯಾಕೆ ಅಂದ್ರೆ day by day day by day subscriber ಕೂಡ ತುಂಬಾ ಆಗ್ತಿದೆ. ನಾನು ಸ್ಟಾರ್ಟಿಂಗು ಹೇಳ್ಬಾರ್ದು ಗಾಯ್ಸ್, ಒಬ್ಬೊಬ್ರು ಫೋನಲ್ಲಿ ಕೂಡ ಹೋಗಿ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಕೆಲವರು ಸಬ್ಸ್ಕ್ರೈಬ್ ಆಗ್ಬಿಡೋರು, ಮತ್ತೆ ಹಂಗೆ ಅನ್ಸಬ್ಸ್ಕ್ರೈಬ್ ಬಟನ್ ಒತ್ಬಿಡೋರು. ಆಮೇಲೆ ನಾನು ಇಲ್ಲ ಒಂದು ಐದು ನಿಮಿಷ ಆದ್ಮೇಲೆ. ಬಟ್ ಇವಾಗ ನನಗೆ ಅನ್ಸಿಲ್ಲ, ಟೂ ಮಂತ್ಸ್ಗೆ ಏಯ್ಟ್ ಹಂಡ್ರೆಡ್ ಪ್ಲಸ್ ಸಬ್ಸ್ಕ್ರೈಬರ್ಸ್ ನಂಗೆ ಸಿಕ್ಕಿದೆ. ಮತ್ತೆ ಒಂದು ವಿಡಿಯೋ ಹೈಯೆಸ್ಟ್ ಸೆವೆನ್ ಕೆ ವ್ಯೂಸ್ ಕೊಟ್ಟಿದ್ದೀರಾ, ತುಂಬಾ ತುಂಬಾ ಖುಷಿ ಆಗ್ತಿದೆ. ಮತ್ತೆ ನಾನು ಹಾಕ್ತಿರೋ ಪ್ರತಿಯೊಂದು ವಿಡಿಯೋ ಕೂಡ ಒಂದೊಂದು ಕೆ ಮೇಲೆ ವ್ಯೂಸ್ ಬರ್ತದೆ. ಈಗ ರೀಸೆಂಟ್ ಆಗಿ ಅಪ್ಲೋಡ್ ಮಾಡ್ತಿರೋ ವಿಡಿಯೋ ಎಲ್ಲ ಒಂದೊಂದು ಕೆ ಒಂದೊಂದು ಕೆ ವ್ಯೂಸ್ ಕೊಡ್ತಾ ಇದ್ದೀರಾ. ನಂಗೆ ಇದಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಆ ಇನ್ನ hundred and ninety something one K subscribe, ನನಗೆ ಒನ್ ಕೆ ಸಬ್ಸ್ಕ್ರೈಬ್ ಮಾಡ್ಕೊಟ್ಬಿಡಿ ಅಂತ ಕೇಳ್ಕೊಳ್ತಾ, ಮತ್ತೆ ವಿಡಿಯೋಸ್ನ ಫುಲ್ ನೋಡಿ. ನಿಮ್ಗೆ ಫುಲ್ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಪಪ್ಪಿ ಪ್ರೈಸ್ ಏನು ಅಂತ ಗೊತ್ತಾಗೋದು. ಮತ್ತೆ puppy price puppy price comment ಮಾಡಿ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಇಲ್ಲ ಪಪ್ಪಿ ಪ್ರೈಸ್ ನ ವಿಡಿಯೋದಲ್ಲಿ ಹೇಳ್ಬಿಡಿ ನಾವು ನಮ್ಗೆ ಅಂತ ಹೇಳ್ತೀರಾ. ದಯವಿಟ್ಟು ಗೈಸ್ ಹಂಗ್ ಮಾಡಕ್ಕಾಗಲ್ಲ. ಯಾಕೆಂದ್ರೆ ಯೂಟ್ಯೂಬ್ಗೆ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಇರುತ್ತೆ, ಅದಕ್ಕೆ ನಾನು ಆಪೋಸಿಟ್ ಆಗಿ ಹಂಗಾರೆ ಯೂಟ್ಯೂಬ್ಗೆ ನಾವು ಅಡ್ಡಾಗಿ ಹೋಗಕ್ಕಾಗಲ್ಲ. ನಿಮಗೆ ಪಪ್ಪಿ ಬೇಕು ಅಂದ್ರೆ ನನ್ನ ನಂಬರ್ ಕೂಡ ಇರುತ್ತೆ, ನನ್ನ ನಂಬರ್ ಎಲ್ಲ ವಿಡಿಯೋದಲ್ಲೂ ಮೆನ್ಷನ್ ಮಾಡಿರ್ತೀನಿ. ನಂಬರ್ಗೆ ಫೋನ್ ಮಾಡಿದ್ರೆ ನಿಮ್ಗೆ ಏನಪ್ಪ ಇಲ್ಲ, ಒಂದು ನಂಬರ್ಗೆ ಫೋನ್ ಮಾಡ್ಬಿಟ್ಟು ಸರ್ ನೀವು ಪಪ್ಪಿ ಹಾಕಿದ್ರೆ ಏನ್ ಸರ್ ವಿಡಿಯೋ ರೈಟ್ ಅಂದ್ರೆ ಸಾಕು, ಅಲ್ಲಿ ನಿಮ್ಗೆ ಬಾಯಲ್ಲೇ ಹೇಳ್ಬಿಡ್ತೀನಿ ಹಿಂಗೆ ಆಗುತ್ತೆ ಮೇಡಮ್ ಹಂಗಾಗುತ್ತೆ ಅಂತ ಲೈವ್ ಆಗೇನೆ. ಅದ್ ಬಿಟ್ಟು ವಿಡಿಯೋದಲ್ಲಿ ಹಾಕಿ ಅಂದ್ರೆ ವಿಡಿಯೋದಲ್ಲಿ ಹಾಕೋಕ್ಕಾಗಲ್ಲ ಗಾಯ್ಸ್. ವಿಡಿಯೋದಲ್ಲಿ ನಾನು ಯಾವ ತರ ಕ್ವಾಲಿಟಿ ಇದೆ, ಯಾವ ತರ ಪಪ್ಪಿ ಇದೆ ಅಂತ ಇನ್ಫಾರ್ಮ್ ಮಾಡ್ತೀನಿ ಹೊರತು ಏನ್ ರೇಟ್ ಸಿಗುತ್ತೆ ಅಂತ ಹೇಳಲ್ಲ. ಬಟ್ ಪಪ್ಪಿ ಮಾತ್ರ ಕಮ್ಮಿ ರೇಟಲ್ಲಿ ಸಿಗುತ್ತೆ. ನಾ fifty percent discount half and half ಅಲ್ಲಿ ಪಪ್ಪಿ ಕೊಡ್ತೀನಿ, ಇಷ್ಟು ಹೇಳ್ತೀನಿ. ನೀವೆಲ್ಲ ಅಂದಾಜ್ ಲೆಕ್ಕ ಹಾಕೊಳ್ಳಿ, ಇನ್ನೇನು ಹೇಳಲ್ಲ. ಈಗ ಜಾಸ್ತಿ ಮಾತಾಡಕ್ ಹೋಗಲ್ಲ. ಇವತ್ತಿನ ಸ್ಟಾಕ್ ನನ್ನ ಹತ್ರ ಯಾವ್ಯಾವ ಪಪ್ಪೀಸ್ ಇದೆ ಗೊತ್ತಾ ಗಾಯ್ಸ್? ಗಾಯ್ಸ್ ಇವತ್ತು ನೀವು ಕೇಳ್ತಾ ಇದ್ದೀರಾ ಪಗ್ ಪಪ್ಪೀಸ್. ಪಗ್ ಪಗ್ ಅಂದ್ರೆ ಏನ್ ಗೊತ್ತಾ? It's a breed, toy breed like Shih Tzu. ಇದು ಕೂಡ ಒಂದು ಪಾಪ್ಯುಲಾರಿಟಿ ನಾಯಿ. ಒಂದ್ ನಿಮಿಷ ಗಾಯ್ಸ್, ನಾಯಿ ಗಲಾಟೆ ಮಾಡ್ತಿದೆ. ಆ ಇದು ಪಾಪ್ಯುಲಾರಿಟಿ ಡಾಗ್ ಗಾಯ್ಸ್. ಇದು ಒಂದ್ ಟೈಮಲ್ಲಿ ಇದು ಬೆಲೆ ಬಂದು ನಲವತ್ತೈದು ಸಾವಿರ ಇತ್ತು. ಇವಾಗ ಆ ರೇಟ್ ಎಲ್ಲ ಇಲ್ಲ, ಫುಲ್ ಕಮ್ಮಿ. ನೀವು ಸಿಡ್ಜುಗಿಂತ ಕಮ್ಮಿ ಕೊಡ್ತೀನಿ ಗಾಯ್ಸ್ ಈ ಪಪ್ಪೀಸ್ನ. ಇದು ಬಂದ್ಬಿಟ್ಟು ನಿಮ್ಗೆ ಪಾಪ್ಯುಲಾರಿಟಿ ಅಂದ್ರೆ ಹೆಂಗೆ, Vodafone SIM actually usually two thousand five sometimes something ಆ ಟೈಮಲ್ಲಿ ಇದು ಸಿಮ್ಮು ವೊಡಾಫೋನ್ ಇತ್ತು. ಆ ವೊಡಾಫೋನ್ಗೆ ಇದು ಬ್ರ್ಯಾಂಡ್ ಅಂಬಾಸಡರ್. ಬ್ರ್ಯಾಂಡ್ ಅಂಬಾಸಡರ್ ಅಂದ್ರೆ ಗೊತ್ತಾನೆ ನಿಮ್ಗೆ. ಈಗ ನಂದಿನಿಗೆ ಡಾಕ್ಟರ್ ಪುಟ್ಟರಾಜ್ ಕುಮಾರ್ ಹೆಂಗೆ ಅಂಬಾಸಡರ್ ಆಗಿದ್ರು, ಈ ವೊಡಾಫೋನ್ ಸಿಮ್ಗೆ ಪಗ್ ಡಾಗ್ ಕೂಡ ಒಂದು ಬ್ರ್ಯಾಂಡ್ ಅಂಬಾಸಡರ್ ಆಗಿತ್ತು.
ವೊಡಾಫೋನ್ ಸಿಮ್ ಬಂದಾಗೆಲ್ಲ ನಾಯಿ ಬರೋದು. ಆಮೇಲೆ ಇನ್ನೂ ಹೇಳ್ಬೇಕು ಅಂದ್ರೆ ರಾಕಿಂಗ್ ಸ್ಟಾರ್ ಯಶ್ ಫಿಲಮ್ ನೋಡಿದೀರಾ? ರಾಕಿಂಗ್ ಸ್ಟಾರ್ ಯಶ್ ಫಿಲಮ್ ಅಲ್ಲಿ ಲಕ್ಕಿ ಲಕ್ಕಿ ಫಿಲಮ್ ಅಲ್ಲಿ ರಮ್ಯಾ ಅವ್ರ ಹತ್ರ ನಾಯಿ ಇರುತ್ತೆ, ಝೂ ಝೂ. ಆ ಝೂ ಝೂನೇ ಗಾಯ್ಸ್ ಇವಾಗ ನಾನ್ ತಂದಿರೋದು. ಅದೇ ಪಗ್ ಅಂತ ಬ್ರೀಡ್ ಹೆಸರು. ತುಂಬಾ ಕಮ್ಮಿ ಕೊಡ್ತೀನಿ, ಸಿಡ್ಜುಗಿಂತ ಕಮ್ಮಿ ಕೊಡ್ತೀನಿ. ಆ ಪಪ್ಪೀಸ್ ನಿಮ್ಗೆ ಇವಾಗ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ, ನೀವು ನೋಡ್ತಾ ಇರಿ ಆ ಪಪ್ಪೀಸ್ನ. ಒಂದ್ ನಿಮಿಷ ಗಾಯ್ಸ್. ಗಾಯ್ಸ್ ನೋಡ್ತಾ ಇರ್ಬೋದು, ಒಂದೊಂದ್ ಮರಿನ ಕೈಯಲ್ಲಿ ಹಿಡಿಯಕ್ ಆಯ್ತಾ ಇಲ್ಲ. ನಾನು ಯೂಶಲಿ ಪಪ್ಪೀಸ್ ಎಲ್ಲ ಇಟೇ ಇಟಪ ಇರ್ತವೆ, ಬಟ್ ನನ್ನ ನನ್ನ ಹತ್ರ ಆ ಥರ ಅಲ್ಲ. ನಾವೆಲ್ಲ ಚೆನ್ನಾಗಿ ಫೀಡಿಂಗ್ ಕೊಟ್ಟು ಒಳ್ಳೆ ಸೈಜ್ ಮಾಡೇ ಕೊಟ್ಟಿರೋದು. ಕೈಯಲ್ಲಿ ಹಿಡಿಯಕ್ ಆಗ್ತಾ ಇಲ್ಲ ಗಾಯ್ಸ್, ಅಷ್ಟು ದಪ್ಪ ಇದೆ, ಕ್ಯೂಟ್ ಆಗಿದೆ. ಇದೆ ಗಾಯ್ಸ್ ಪಗ್ ಪಪ್ಪೀಸ್ ಅಂದ್ರೆ. ಆ ಕಮ್ಮಿ ರೇಟ್ಗೆ ಹಾಕೊಡ್ತೀನಿ ನಿಮ್ಗೆ. ಯಾವುದೇ ಊರಾಗಿರ್ಲಿ ಕರ್ನಾಟಕದಲ್ಲಿ ನಾನು ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತೀನಿ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗೇ ಆಗುತ್ತೆ, ಏನಾಗುತ್ತೆ ಅದನ್ನ ಕೊಡಿ ಅಷ್ಟೇ, ಎಕ್ಸ್ಟ್ರಾ ಅದ್ರಲ್ಲೇನು ಅಫೋರ್ಡ್ ಮಾಡಲ್ಲ. ಮತ್ತೆ ಬಾರ್ಗೇನು ಮಾಡ್ತೀರಾ, ನೆಗೋಷಿಯಬಲ್ ಆಗುತ್ತೆ ಗಾಯ್ಸ್ ನಿಮ್ಗೆ, ಅರ್ಥ ಆಯ್ತಾ? ಏನ್ ಹೇಳಿದ ರೇಟೇ ಕೊಡಕ ಕೊಡಕ್ಕೆ ನೀವು ರೆಡಿ ಇಲ್ಲ, ನಾನು ಹೇಳಿದ ರೇಟೇ ಕೊಡಕ್ ನಾನು ಕೂಡ ರೆಡಿ ಇಲ್ಲ. ಒಂದ್ ಸಾವಿರ ಎರಡ್ ಸಾವಿರ ಹಿಂಗೆ ಹೆಚ್ಚು ಕಮ್ಮಿ ಕೂಡ ಆಗುತ್ತೆ, ಮಾಡೋಣ. ನಿಮ್ಗೆ ಯಾವ್ದೇ ಪಪ್ಪೀಸ್ ಬೇಕು ಅಂದ್ರೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿದೆ. ಬಟ್ ಇವಾಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ನನ್ನ ಹತ್ರ ಇರೋ ಪಪ್ಪೀಸ್ ಮಾತ್ರ ಕೇಳ್ಕೊಂಡು ಫೋನ್ ಮಾಡಿ. ಬೇರೆ ಪಪ್ಪೀಸ್ ಬೇಕು ಅಂದ್ರೆ ಬೇರೆ ರೇಟ್ ಹೇಳ್ತಾರೆ, ಯಾಕಂದ್ರೆ ನಾನ್ ಕಮ್ಮಿ ಕೊಡ್ಬೋದು, ಬಟ್ ಬೇರೆಯವ್ರು ನಿಮ್ಗೆ ಕಮ್ಮಿ ಕೊಡಲ್ಲ, ಅರ್ಥ ಆಯ್ತಾ? ಬೇರೆ ಪಪ್ಪೀಸ್ ತರಬೇಕು ಅಂದ್ರೆ ಬೇರೆಯವ್ರ ಹತ್ರ ಇಸ್ಕೊಂಡೇ ತರಬೇಕು, ಅವ್ರು ಕಮ್ಮಿ ಕೊಡಲ್ಲ. ನನ್ನ ಹತ್ರ ಏನಿದೆ ಆ ಮರಿ ಮಾತ್ರ ನೀವು ಕೇಳ್ಬೋದು. ನೋಡಿ ಈಗ ಆಕ್ಚುಲಿ ಪಗ್ ಪಪ್ಪೀಸ್ ಇದೆ. ಈಗ ಪಗ್ ಬಗ್ಗೆ ಏನ್ ಹೇಳಿದ್ರು ಸಾಲದು, ತುಂಬಾ ಕ್ಯೂಟ್, ಮನೆಯಲ್ಲೆಲ್ಲ ಸೂಪರ್ ಆಗಿರುತ್ತೆ. ಮತ್ತೆ ಇದು ಫಿಲಮ್ ಎಲ್ಲ ಕೂಡ ಆಕ್ಟ್ ಮಾಡಿದೆ, ನೀವು ನೋಡ್ತಾ ಇರ್ಬೋದು. ಯಶ್ ಫಿಲಮ್ ಅಲ್ಲಿ, ಲಕ್ಕಿ ಫಿಲಮ್ ಅಲ್ಲಿ ಕೂಡ ಪಗ್ ಇದೆ. ಮತ್ತೆ ಇದು ಬ್ರ್ಯಾಂಡ್ ಅಂಬಾಸಿಡರ್ ಒಂದು ಟೈಮಲ್ಲಿ ವೊಡಾಫೋನ್ ಸಿಮ್ಗೆ. ಅದು ನಿಮ್ಗೆ ವಿಡಿಯೋ ಎಲ್ಲ ತೋರಿಸ್ತೀನಿ ನಿಮ್ಗೆ. ಮತ್ತೆ ಈ ಪಗ್ ಬಗ್ಗೆ ಏನ್ ವಿಶೇಷ ಅಂದ್ರೆ ತುಂಬಾ ಲಾಯಲ್ ಆಗಿರುತ್ತೆ, ಮನೇಲಿ ಎಲ್ಲರಿಗೂ ಹಚ್ಕೊಳ್ತಾರೆ ನೋಡಿ, ತುಂಬಾ ಹೈಪರ್ ಆಕ್ಟಿವ್. ನೀವು ನೋಡ್ತಾ ಇರ್ಬೋದು, ನನ್ನ ಹತ್ರ ಇರೋ ಪಪ್ಪೀಸ್ ಎಲ್ಲ ಯಾವ ಸಪ್ಪು ಕುಂತ್ಕೊಂಡಿರಲ್ಲ, ಏನಾರು ಒಂದು ತರಲೆ ಮಾಡ್ತಾನೆ ಇರುತ್ತೆ. ಮನೆಯಲ್ಲಿ ಸಾಕೋರ್ಗೆ ತುಂಬಾ ಇಷ್ಟ ಆಯ್ತು ಪಪ್ಪಿಗಳು, ತುಂಬಾ ಇಷ್ಟ ಆಗುತ್ತೆ ಮನೆಯವ್ರಿಗೆ. ಮತ್ತೆ ಎಲ್ಲರಿಗೂ ಹೊಂದ್ಕೊಳ್ಳುತ್ತೆ, ಮತ್ತೆ ಲಾಯಲ್ ಆಗಿರುತ್ತೆ. ನಂತರ ಮೇಲೂ ಕೂಡ ಇದೆ, ಫಿಮೇಲ್ ಕೂಡ ಇದೆ. ನಿಮ್ಗೆ ಯಾವ ಪಪ್ಪಿ ಬೇಕಾದ್ರೂ ಕೂಡ ನೀವು ನನ್ನ ಕೇಳ್ಬೋದು. ನೋಡಿ ಪಗ್ ಪಪ್ಪೀಸ್, ಪಗ್ ಅಂದ್ರೆ ಈ ತರ ಇರುತ್ತೆ ಗೈಸ್. ಇದಕ್ಕೆ ಯೂಶಲಿ ಪಗ್ ಪಗ್ ಅನ್ನಲ್ಲ, ಎಲ್ಲ ವೊಡಾಫೋನ್ ನಾಯಿ ವೊಡಾಫೋನ್ ನಾಯಿ ಅಂತಾರೆ. ಕೆಲವರು ಲಕ್ಕಿ ಫಿಲಮ್ ಝೂ ಝೂ ಅಂತಾರೆ. ಆ, ಅಲ್ಲಿಂದ ತುಂಬಾ ಲೇಟ್ ಆಯ್ತು ನಾಯಿ ಇದು ವೊಡಾಫೋನ್ ಸಿಮ್ ಇಂದ. ಆ, ಅವಾಗೆಲ್ಲ ಎಲ್ಲೂ ನೋಡ್ರು ಜನ ಇದೇ ತಗೊಳ್ಳೋರು ವೊಡಾಫೋನ್ ವೊಡಾಫೋನ್ ಅಂತ. ಇದು ಫೇಸ್ ಕೂಡ ನೀವು ನೋಡ್ಬೋದು. ಆಮೇಲೆ ಇದ್ರಲ್ಲಿ ಕ್ವಾಲಿಟಿ ಚೆಕ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕ್ವಾಲಿಟಿ ಚೆಕ್ ಗೈಸ್, ಈ ಫೇಸ್ ಇರುತ್ತಲ್ಲ, ಈ ಫೇಸು ಮೂಗು ಆಚೆ ಬರಬಾರ್ದು. ಆಚೆ ಬಂದ್ರೆ ಪಕ್ಕ ಪಗ್ಗನಲ್ಲ, ಫೇಸ್ ಒಳಗಡೆ ಇರ್ಬೇಕು, ಹ್ಯೂಮನ್ ಫೇಸ್ ಇರ್ಬೇಕು. ಇದಕ್ಕೂ ಕೂಡ ಸಿಡ್ದು ತರ ನೀವು ನೋಡ್ತಾ ಇರ್ಬೋದು. ಗುಂಡಣ್ಣ ಹೆಂಗಿದೆ ದಪ್ಪ ದಪ್ಪಗೆ. ತುಂಬಾ ಅಂದ್ರೆ ತುಂಬಾ ಕಮ್ಮಿ ಕೊಡ್ತೀನಿ ಗಾಯ್ಸ್, ಸಿಡ್ಸುಗಿಂತ ಕಮ್ಮಿ ಕೊಡ್ತೀನಿ. ಸಿಡ್ಸುಕ್ಕೆಲ್ಲ ಕೇಳ್ಕೊಂಡು ಸುಮ್ನೆ ಫೋನ್ ಮಾಡಿದ್ರ ತುಂಬಾ ಜನ ನನಗೆ, ಬಟ್ ಯಾರು ಕೂಡ ಪರ್ಚೇಸ್ ಮಾಡಿಲ್ಲ, ರೇಟು ನಮ್ಗೆ ವರ್ಕೌಟ್ ಆಗ್ಲಿಲ್ಲ ಅಂತ. ಬಟ್ ಸಿಡ್ಸುಗಿಂತ ಕೂಡ ಕಮ್ಮಿ ಕೊಡ್ತೀನಿ. ಕಮ್ಮಿಗೆ ಸಿಗೋ ನಾಯಿ ಈಗ ನನ್ನ ಹತ್ರ ಸದ್ಯಕ್ಕೆ ಇದೆ ಇರೋದು. ಪೊಮೊರೇನ್ ಕೇಳ್ತಿದ್ರಲ್ಲ, ಪೊಮೊರೇನ್ ಕೇಳೋರ್ಗೆ ರೇಟ್ ಪೊಮೊರೇನ್ ರೇಟಲ್ಲೇ ಕೊಡ್ತೀನಿ ಗಾಯ್ಸ್. ಇದನ್ನ ಓಪನ್ ಚಾಲೆಂಜ್ ನಿಮ್ಗೆ, ಪೊಮೊರೇನ್ ತಗೊಳ್ಳೋ ಪ್ರೈಸಲ್ಲೇ ಕೊಡ್ತೀನಿ ಸಿಡ್ಸು ನಿಮ್ಗೆ. ಅಲ್ಲ ಸಿಡ್ಸು ಅಂತೀನಿ ಸಾರಿ, ಪಗ್ ಪಪ್ಪೀಸ್ ನಿಮ್ಗೆ. ಸಿಡ್ಸು ರೇಟ್ ಬೇರೆ ಇದೆ. ಪಗ್ ಪಪ್ಪೀಸ್ ನೋಡಿ, ಒಂದೊಂದು ಕೈಯಲ್ಲಿ ಕೂಡ ಹಿಡಿಯಕ್ ಆಯ್ತಾ ಇಲ್ಲ, ಅಷ್ಟು ಕ್ಯೂಟ್ ಆಗಿದೆ ಪಗ್ ಪಪ್ಪೀಸ್. ಆ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಬೇಗ ಬೇಗ ಕಾಲ್ ಮಾಡಿ ನೋಡೋಣ ಇದು ಯಾರ ಮನೆಗೆ ಹೋಗುತ್ತೆ ಅಂತ.
ಇದು ಪ್ಲೇಯಿಂಗ್ ವಿಡಿಯೋ ಎಲ್ಲ ನೋಡ್ತೀರಾ, ತರಲೆ ಮಾಡ್ತಾವೆ ಜಾಸ್ತಿ. ನೋಡಿ ಒಂದು ನಿಮಿಷ ಬಿಡ್ತೀನಿ ನೋಡಿ ಗಾಯ್ಸ್, ನಾನು ಆ ಸೈಡಿಗೆ ಬಂದ್ಬಿಟ್ಟಿದ್ದೀನಿ ಸೈಡಿಗೆ ಬಂದ್ಬಿಟ್ಟಿದ್ದೀನಿ ಪಪ್ಪೀಸ್ನ ಹೈಲೈಟ್ ಮಾಡ್ತಾ ಇದ್ದೀನಿ. ನೋಡ್ತಾರೆ ಹೆಂಗ್ ಆಡ್ತಾ ಇದೆ, ಯಾವ ತರ ಇದೆ. ನನ್ನ ಹತ್ರ ಇರೋ ಪಪ್ಪಿ ಎಲ್ಲ ಇದೇ ತರ ಆಕ್ಟಿವ್ ಆಗಿರುತ್ತೆ. ಯಾವುದೇ ಪಪ್ಪಿ ಕೂಡ ಸೆಪ್ಪು ಕುಂತ್ಕೊಳ್ಳೋದಾಗ್ಲಿ ಏನು ಮಾಡಲ್ಲ. ಫುಲ್ ಎಲ್ಲ ಆಕ್ಟಿವ್ ಆಗಿರೋ ಪಪ್ಪೀಸೇ ಕೊಡ್ತೀನಿ ಗೈಸ್ ನಾನು ನಿಮಗೆ. ನೋಡಿ, ಪಗ್ ಪಪ್ಪೀಸ್ ಕೇಳೋರ್ಗೆ, ಪಗ್ ಬೇಕು ಅಂದವ್ರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿ ಪಗ್ ಪಪ್ಪೀಸ್ ತಗೊಳ್ಳಿ. ನಂಬರ್ ಇದೆ, ಡೈರೆಕ್ಟ್ ಫೋನ್ ಮಾಡಿ. ತುಂಬಾ ಅಂದ್ರೆ ತುಂಬಾ ಕಮ್ಮಿ ಕೊಡ್ತೀನಿ. ಎಲ್ಲರಿಗೂ ನಾಯಿ ಸಾಕ್ಬೇಕು ಅಂತ ಒಂದು ಆಸೆ ಇರುತ್ತೆ, ಆ ಆಸೆ ಎಲ್ಲರಿಗೂ ಕೂಡ ಈಡೇರಿಸ್ಕೊಳ್ಳಿ. ನಿಮ್ಗೆ ಯಾವುದೇ ಪಪ್ಪೀಸ್ ಬೇಕು ಅಂದ್ರೆ ನನ್ನ ಹತ್ರ ಇರೋ ಪಪ್ಪೀಸಲ್ಲಿ ನಂಬರ್ಗೆ ಡೈರೆಕ್ಟ್ ಕಾಲ್ ಮಾಡಿ, ನಾನು ನಿಮ್ಗೆ ಪಪ್ಪೀಸ್ ಕೊಡ್ತೀನಿ. ಓಕೆ ಗೈಸ್, ಪಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿಡ್ದು ತೋರಿಸ್ತೀನಿ ನಿಮಗೆ. ಮಮ್ಮಿ ಗೈಸ್, ಇದ್ಯಾವ ಬ್ರೀಡ್ ಗೊತ್ತಾ? ಏ ಇದೆಲ್ಲ ಗೊತ್ತಿರುತ್ತೆ, ನನ್ನ ಹತ್ರ ಜಾಸ್ತಿ ಸೇಲ್ ಆಗೋದು ಇದೆ ಪಪ್ಪೀಸು. ಆ ಸಿಡ್ಜು ಸಿಡ್ಜು ಅಂತಿದ್ರಲ್ಲ ನೋಡಿ, ಸಿಡ್ಜು ಪಪ್ಪಿ. ಇದು ಚಿಕ್ಕ ಪಪ್ಪಿ, ಇನ್ನ ತರ್ಟಿ ಡೇಸ್ ಪಪ್ಪಿ ಇದು. ತರ್ಟಿ ಡೇಸ್ ಇದೆ ನನ್ನ ಹತ್ರ, ಫಾರ್ಟಿ ಡೇಸ್ ಇದೆ. ನಿಮ್ಗೆ ತರ್ಟಿ ಡೇಸ್ ಬೇಕು ಅಂದ್ರೆ ತರ್ಟಿ ಡೇಸ್ ತಗೊಳ್ಳಿ, ಫಾರ್ಟಿ ಡೇಸ್ ಬೇಕು ಅಂದ್ರೆ ಫಾರ್ಟಿ ಡೇಸ್ ತಗೊಳ್ಳಿ. ಇದು ತರ್ಟಿ ಡೇಸ್ ಪಪ್ಪಿ, ಮೇಲೂ ಇದೆ ಫಿಮೇಲು ಇದೆ. ಈ ಸಿಡ್ಜು ಬಗ್ಗೆ ನಿಮ್ಗೆ ಹೇಳೋಂಗೆ ಇಲ್ಲ. ಸಿಡ್ಜು ಕೂಡ ಹ್ಯೂಮನ್ ಫೇಸ್ ಇರುತ್ತೆ. ಮತ್ತೆ ಮೈ ತುಂಬಾ ಕೂದಲು ಬರುತ್ತೆ. ಡೈಲಿ ಬಾಚ್ ಬಾಚ್ ಬಾಚ್ಬೇಕು, ಕೂದಲು ಬರಬೇಕು, ಕೂದಲು ಬಂದ್ಮೇಲೆ ಜುಟ್ಟು ಹಾಕ್ಬೇಕು. ಆ ಇದು ಸ್ಟೈಲ್ಗೆ. ಮತ್ತೆ ಇದು ತುಂಬಾ ಹುಡುಗಿಯರಿಗೆ ಅಟ್ರಾಕ್ಟ್ ಆಗುತ್ತೆ. ಹುಡುಗಿರ ತುಂಬಾ ಕೂಡ ಇದನ್ನ ಕೇಳಿ ನನ್ನ ಹತ್ರ ಪರ್ಚೇಸ್ ಮಾಡೋದು ಹುಡುಗಿಯರು. ಆ ಮತ್ತೆ ಗಿಫ್ಟ್ಗಾಗ್ಲಿ, ಪಗ್ಗು ಅಷ್ಟೇ ಗಿಫ್ಟ್ಗೆ ತಗೊಳ್ಳೋದು. ಮತ್ತೆ ವ್ಯಾಲೆಂಟೈನ್ಸ್ ಡೇಗಂತೂ ಫುಲ್ಲು ಫೋನ್ ಎತ್ತಕ್ಕಾಗಲ್ಲ ನಮ್ಗೆ, ಅಷ್ಟು ಫೋನ್ ಬಂದ್ಬಿಡುತ್ತೆ. ಆ ಮತ್ತೆ ಗಿಫ್ಟ್ ಕೊಡ್ಬೋದು, ಏನೇ ಮಾಡ್ಬೋದು, ಅಥವಾ ಯಾರಿಗಾದ್ರು ಬರ್ತಡೇ ಗಿಫ್ಟ್ ಕೊಡ್ಬೋದು, ಮನೇಲಿ ಸಾಕ್ಬೋದು, ಸ್ಟೈಲ್ ಆಗಿರುತ್ತೆ. ಇದು thirty days. Next forty days puppy ತೋರಿಸ್ತೀನಿ ನಿಮ್ಗೆ, ಒಂದ್ ನಿಮಿಷ ವೆಯ್ಟ್ ಮಾಡಿ. ಮಮ್ಮಿ ಹಾ ಓಕೆ ಗಾಯ್ಸ್, ನೀವು ನೋಡ್ತಾ ಇರ್ಬೋದು forty days puppies full balloon ತರ ಊದ್ಕೊಂಡಿದೆ. ಕಲರ್ ಅಷ್ಟೇ ಗಾಯ್ಸ್, ಸಿಡ್ದಲ್ಲಿ ಚಾಕ್ಲೇಟ್ ಬರುತ್ತೆ, ಬ್ಲ್ಯಾಕ್ ಬರುತ್ತೆ, ಬರ್ಗ್ಯಾಂಡಿ ಬರುತ್ತೆ, ಟ್ರೈ ಅಂತ ಬರುತ್ತೆ, ಗ್ರೇ ಬರುತ್ತೆ, ಎಲ್ಲ ತರ ಕಲರ್ ಕೂಡ ನನ್ನ ಹತ್ರ ಸಿಗುತ್ತೆ ನಿಮ್ಗೆ. ಸಿಡ್ದಲ್ಲಿ ಕಲರ್ ಕಲರ್ ನೋಡ್ಬೋದು ನೀವು. ಮತ್ತೆ ಮೈ ತುಂಬಾ ಕೂದಲು ಸೂಪರ್ ಆಗಿರುತ್ತೆ ನೋಡಕ್ಕೆ, ಗೊಂಬೆ ಗೊಂಬೆ ಇದ್ದಂಗೆ ಇರುತ್ತೆ. ಮನೇಲಿ ಆರಾಮಾಗಿ ಮೇಂಟೈನ್ ಮಾಡ್ಬೋದು ನೀವು ಮನೇಲಿ ಪಪ್ಪೀಸ್ನ. ನೋಡಿ ಸೂಪರ್ ಆಗಿದೆ. ಆ, ಇದು ಬೋ ಇದು ಬರ್ಗೆಂಡಿ, ಬ್ರೌನ್ ಅಂಡ್ ವೈಟು ಎರಡೂ ಇದೆ. ಸಿಡ್ದು ಪಪ್ಪೀಸ್ ಕೂಡ ತುಂಬಾ ಕಮ್ಮಿ ಕೊಡ್ತೀನಿ. ನೀವು ಫೋನ್ ಮಾಡಿ ಏನ್ ರೇಟ್ ಅಂತ ನನ್ಗೆ ಕೇಳಿ, ನನ್ಗೆ ಗೊತ್ತಾಗುತ್ತೆ ನಿಮ್ಗೆ. ಅಲ್ಲೇ ನಿಮ್ಗೆ ಓ ತುಂಬಾ ಕಮ್ಮಿ ಇದೆ ಅಂತ ನಿಮ್ಗೆ ಅನ್ಸ್ಬಿಡುತ್ತೆ. ಯೂಶಲಿ ನಾಯಿ ಬೆಲೆ ಬಂದು ಇಪ್ಪತ್ತು ಸಾವಿರ ಇರೋದು ಮಾರ್ಕೆಟಲ್ಲಿ, ಬಟ್ ನಾನು ಆ ರೇಟ್ ಕೊಡಲ್ಲ, ಕಮ್ಮಿ ಅಂದ್ರೆ ಕಮ್ಮಿ ಕೊಡ್ತೀನಿ. ನೀವು ಗೂಗಲ್ ಮಾಡಿ ನೋಡಿ ಸಿಡ್ದು ಪಪ್ಪೀಸ್ ಪ್ರೈಸ್ ಇನ್ ಬ್ಯಾಂಗ್ಳೂರ್ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆ, ಇದ್ರದ್ದು ಪ್ಲೇಯಿಂಗ್ ಎಲ್ಲ ತೋರಿಸ್ತೀನಿ ನೋಡಿ ನಿಮ್ಗೆ, ಎಷ್ಟು ತರಲೆ ಇವು ಕೂಡ ಅಂತ.
ಗೈಸ್, ಆಲೆ ಜಂಪ್ ಮಾಡ್ತಾ ಇದೆ ಸೋಫಾ ಇದೆ. ಏಯ್, ಬರೋ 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 ಬರೋ. ನೋಡಿ, ಫುಲ್ಲು ಫುಲ್ಲು ಆಕ್ಟಿವ್ ಆಗಿದೆ ಪಪ್ಪೀಸ್. ಈ ತರ ಇರ್ಬೇಕು ಪಪ್ಪೀಸ್ ತೊಗೊಂಡ್ರೆ ನೀವು ಹಿಂಗೆ ಇರ್ಬೇಕು, ಒಂದ್ ತಗೊಂಡ್ ನಿಂತ್ಕೊಳಲ್ಲ, ಫುಲ್ ಅಲ್ಲಿ ಇಲ್ಲಿ ಆಟ ಆಡ್ಕೊಂಡು ಇರ್ತಾವಲ್ಲ, ಅದೇ ಪಕ್ಕಾ ಬ್ರ್ಯಾಂಡ್ ಪಪ್ಪೀಸ್ ಅಂತ ನೋಡ್ತಾ ಇರ್ಬೋದು ನೀವು. ಎಲ್ಲ ಒಟ್ಟಿಗೆ ಬಿಟ್ಟು ತೋರಿಸ್ತೀನಿ ನಿಮ್ಗೆ ಒಂದ್ಸಲಿ. ನಾಲ್ಕು ಐದು ಪಗ್ಗು ಇದೆ ಎಲ್ಲ ಒಟ್ಟಿಗೆ ಬಿಟ್ಟು. ಓಯ್ ಪಗ್ ಮರಿ ಅಲ್ಲಿ ಬಾತ್ರೂಮ್ಗೆ ಹೋಗ್ಬಿಟ್ಟೈತೆ. ಓಕೆ ಗಾಯ್ಸ್, ಇಷ್ಟು ಹೇಳ್ತಾ ನಾನು ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನನ್ನ ಹತ್ರ ಈಗ ಎಕ್ಸಾಕ್ಟ್ ಆಗಿ ಸಿಡ್ದು ಪಪ್ಪೀಸ್ ಇದೆ, ಮತ್ತೆ ಪಗ್ ಪಪ್ಪಿ ಇದೆ. ನಿಮ್ಗೆ ಯಾವ ಪಪ್ಪಿ ಬೇಕು ಅಂದ್ರೆ ಫೋನ್ ಮಾಡಿ. ನೀವು ಮಾಡ್ಬೇಕಾಗಿರೋದು ಏನಿಲ್ಲ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ನಾಲೆಡ್ಜ್ ಸಿಗುತ್ತೆ, ಡಾಗ್ಸ್ ಬಗ್ಗೆ ಐಡಿಯಾ ಸಿಗುತ್ತೆ. ನಿಮ್ಗೆ ಏನೇ ತೊಂದರೆ ಇದ್ರು ಕೂಡ, ಅಥವಾ ನಿಮ್ಮ ಹತ್ರ ಬೇರೆ ನಾಯಿ ಇದ್ದು ಆ ಮರಿ ಸೇಲ್ ಮಾಡ್ಬೇಕು ಅಂದ್ರೆ ನಮಗೆ ಫೋನ್ ಮಾಡಿ. ಮತ್ತೆ ಆ ಮರಿಗೆ ಏನಾದ್ರು ತೊಂದರೆ ಆಗಿದ್ರೆ ನನ್ಗೆ ಕಾಲ್ ಮಾಡಿ, ನನ್ನ ಕೈಲಾಗ ಸಜೆಷನ್ ನಾನು ಮಾಡ್ತೀನಿ. ಯಾಕೆಂದ್ರೆ ನಾನು ನಾನು ಕೂಡ ತುಂಬಾ ಸ್ಟಾರ್ಟಿಂಗ್ ಅಲ್ಲಿ ಏನೂ ಐಡಿಯಾ ಇರಲಿಲ್ಲ. ನಿಮ್ಗೆ ಏನೇ ತೊಂದರೆ ಇದ್ರು ನಾನು ಕಾಲ್ ಅಕ್ಸೆಪ್ಟ್ ಮಾಡ್ತೀನಿ. ಯಾವಾಗಾದ್ರು ಫೋನ್ ಮಾಡಿ. ಟೆನ್ ಓ ಕ್ಲಾಕ್ ನೈಟ್ ಒಳಗಡೆ ಫೋನ್ ಮಾಡಿ. ಮಾರ್ನಿಂಗ್ ನೀವು ಫೋರ್ ಓ ಕ್ಲಾಕ್ ಮಾಡಿದ್ರು ಪಿಕ್ ಮಾಡ್ತೀನಿ. ನೈಟ್ ಮಾತ್ರ ಫೋನ್ ಮಾಡಬೇಡಿ ಟೆನ್ ಓ ಕ್ಲಾಕ್ ಮೇಲೆ. ಆ, ಆಮೇಲೆ ಇಷ್ಟು ಹೇಳ್ತಾ ನಾನು ವಿಡಿಯೋ ಹೀಗೆ ಮುಗಿಸ್ತಾ ಇದ್ದೀನಿ. ನೋಡೋಣ ಈ ಪಪ್ಪೀಸ್ ಯಾರ ಮನೆಗೆ ಹೋಗುತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್. ಮತ್ತೆ ನಿಮಗೆ ಬೇರೆ ಬ್ರೀಡ್ ತೋರಿಸ್ತೀನಿ, ಇಲ್ಲ ಇದು ಸೇಲ್ ಆಗಿ ಬೇರೆ ಸಿಡ್ದು ಬೇರೆ ಪಪ್ಪೀಸ್ ಬಂದ್ರೆ ಅದು ಕೂಡ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ.